ಆತ್ಮೀಯ ಮಿತ್ರರೇ ನಮಸ್ಕಾರ, ವಂದೇ ಮಾತರಂ, ಭಾರತ್ ಮಾತಾ ಜೈ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಸ್ನೇಹಿತರೆ ಬನ್ನಿ, ಇವತ್ತು ಏನೆಲ್ಲ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಷಯದಲ್ಲಿ ನಾವೆಲ್ಲ ತಿಳಿಯೋಣ. ನೋಡಿ, ನಮ್ಮ ಹಿಂದ್ಗಡೆ ಕಾಣುತ್ತಿರುವಂತಹ ದೃಶ್ಯವನ್ನು ನೋಡ್ತಾ ಇರ್ಬೋದು. ಮಾನ್ಯ ಕರ್ನಾಟಕದ ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಕೆ ಎಸ್ ಈಶ್ವರಪ್ಪನವರು ಮಾತಾಡ್ತಿದ್ದಾರೆ. ಅವರು ಇವತ್ತು ವಿಜಯಪುರದ ಬಸವನ ಬಾಗೇವಾಡಿದಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಅನ್ನ ಸಂಘಟನೆಯನ್ನ ಒಂದು ಉದ್ಘಾಟನೆ ಮಾಡಿದ್ದಾರೆ. ಆ ಸಂಘಟನೆಯಲ್ಲಿ ಅತ್ಯಂತ ರೋಷಾವೇಶವಾಗಿ ದೇಶ ಮತ್ತು ಧರ್ಮದ ಕುರಿತು ನಮ್ಮ ಕೆ ಎಸ್ ಈಶ್ವರಪ್ಪ ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ನಾವು ನೋಡೋಣ. ಬನ್ನಿ ಸ್ನೇಹಿತರೆ, ನೋಡಿ, ವಿಜುವಲ್ ಪ್ರಾರಂಭವಾಗಿದೆ.
ಮೂರು ಗೋವುಗಳು ಕೆಚ್ಚಲನ್ನ ಕಟ್ ಮಾಡಿದ್ದಾರೆ, ಕೆಚ್ಚಲನ್ನ ಕಟ್ ಮಾಡಿದ್ದಾರೆ. ಗರ್ಭ ಹಾಕಿರಂತ ಗರ್ಭಿಣಿ ಆಗಿರಂತ ಹಸುದ ಫೋಟೋ ತೆಗೆದು ವಾಟ್ಸಪ್ ಅಲ್ಲಿ ಕಳಿಸಿ, ಯಾರಿಗಾರು ಇದ್ರ ಮಾಂಸ ಬೇಕು ಅಂತ ಆರ್ಡರ್ ಕೊಟ್ರೆ ನಿಮಗೆ ಮಾಂಸ ಕಳಿಸ್ತೀವಿ ಗೋವಿಂದು ಅಂತೇಳಿ ಗೋವನ್ನ ಕಡಿದು ಮಾಂಸವನ್ನು ಮಾರಾಟ ಮಾಡ್ತಿದ್ದಾರೆ.
ಸ್ನೇಹಿತರೆ, ಬಹುಶಃ ತಾವು ವಿಡಿಯೋನ ಗಮನಿಸಿರಬಹುದು. ಇದರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ನೋಡಿ, ಮೊನ್ನೆ ಕರ್ನಾಟಕದ ಹಿಂದೂ ಹುಲಿ ಯಾರು ನಮ್ಮ ಕೆ ಎಸ್ ಈಶ್ವರಪ್ಪನವರು ಏನ್ ಮಾತಾಡ್ತಿದಾರಪ್ಪ ಅಂದ್ರೆ, ಅವರು ನೇರವಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ನೇರವಾಗಿ ಯಾವ ರೀತಿ ವಾರ್ನಿಂಗ್ ಕೊಟ್ಟಿದ್ದಾರೆ ಅಂದ್ರೆ, ಯಾರು ಗೋ ಹಂತಕರಿದ್ದಾರೆ, ಗೋವನ್ನ ನಾವು ನಮ್ಮ ಮಾತೆ ಅಂತ ಕರಿತೀವಿ, ಗೋಮಾತೆಯನ್ನ ಯಾರು ನಡು ರಸ್ತೆಯಲ್ಲಿ ಕತ್ತರಿಸ್ತಾರೆ, ಯಾರು ಗೋವನ್ನ ಕತ್ತರಿಸ್ತಾರೆ ಅಂತಹವರ ಕೈಯನ್ನ ಕತ್ತರಿಸಬೇಕಂತೇಳಿ ಕರ್ನಾಟಕದ ಹಿಂದೂ ಹುಲಿ ಕೆ ಎಸ್ ಈಶ್ವರಪ್ಪನವರು ಇವತ್ತು ಇವತ್ತು ತಮ್ಮ ಭಾಷಣದ ಮೂಲಕ ಯಾರು ಗೋ ಹಂತಕರಿದ್ದಾರೆ ಅವರಿಗೆ ಸಂಪೂರ್ಣವಾಗಿ ಒಂದು ಎಚ್ಚರಿಕೆ ಕೊಟ್ಟಂತದ್ದು ಇವತ್ತು ಅವರ ಭಾಷಣ ನೋಡಬಹುದು.
ಕಣ್ಣೆದುರಿಗೇನೆ ಗೋವಿನ ಬಾಲ ಕಟ್ ಮಾಡ್ತಾರೆ, ಗೋವಿಗೆ ಹಾಕ್ತಾರಂತ, ನಮ್ಮ ತಾಯಿಗೆ ಹಾಕ್ತಾರಂತ ಹಿಂಸೆ ನೋಡ್ಕೊಂಡು ದಿನ ಸುಮ್ಮನೆ ಕೂತಿದ್ರೆ ಪೇಪರ್ ಟಿವಿನಲ್ಲಿ ನಾವು ಧರ್ಮ ಉಳಿಸ್ತೀವಿ ಅಂತ ಹೇಳೋರು, ನಾವು ಬದುಕಿದ್ರು ಸತ್ತಂಗೆ, ಬದುಕಿದ್ರು ಸತ್ತಂಗೆ.
ಸ್ನೇಹಿತರು ನೋಡಬಹುದು, ಕೆ ಎಸ್ ಈಶ್ವರಪ್ಪನವರು ನಿಜವಾದ ಒಂದು ಸಂಘಟನೆ ಕಟ್ಟಿ ಇವತ್ತು ಇಡೀ ದೇಶದ ಮುಖಾಂತರ ಸಾಧುಗಳನ್ನ ರಕ್ಷಣೆ ಮಾಡಬೇಕು, ಧರ್ಮವನ್ನ ರಕ್ಷಣೆ ಮಾಡಬೇಕು, ಗೋಮಾತೆಯನ್ನ ರಕ್ಷಣೆ ಮಾಡಬೇಕು, ಜಾತಿ ಜಾತಿ ಎಲ್ಲ ಬಿಡಬೇಕು, ನಾವೆಲ್ಲ ಹಿಂದೂ, ನಾವೆಲ್ಲ ಸನಾತನಿಗಳು ಅನ್ನುವ ಪರಿಕಲ್ಪನೆ ಪ್ರತಿಯೊಬ್ಬ ಭಾರತೀಯ ಹಿಂದೂಗಳಲ್ಲಿ ಬರಬೇಕಂತೇಳಿ ಮೊನ್ನೆ ಕೆ ಎಸ್ ಈಶ್ವರಪ್ಪನವರು ತಮ್ಮ ಭಾಷಣದ ಮೂಲಕ ಇವತ್ತು ಸ್ಪಷ್ಟವಾಗಿದ್ದಾರೆ.
ಇನ್ನು ಮುಂದೆ ಈ ರೀತಿ ನಮ್ಮ ಗೋಮಾತೆನ ಯಾರು ಮುಟ್ಟಿದ್ರೆ, ನಮ್ ಗೋಮಾತೆನ ಯಾರು ಕಡಿದ್ರೆ ನಾವು ತೀರ್ಮಾನ ಮಾಡೋಣ. ನಮ್ಮ ಗೋಮಾತೆಯನ್ನು ಯಾರು ಕಡಿದ್ರೆ ಅವ್ರ ಕೈಯನ್ನೇ ನಾವು ಕಡಿತೇವೆ.
ನೋಡಿ, ಆ ತಾವು ಗಮನಿಸಬಹುದು, ಇವತ್ತು ವಿಜಯಪುರ ಜಿಲ್ಲೆಯ Basavan Bagewadi ಯಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಅಂತ ಉದ್ಘಾಟನೆ ಮಾಡ್ತಾರೆ.
ಈ ತೀರ್ಮಾನ ಮಾಡ್ಕೊಂಡು ಹೋಗೋಣ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ಕೂಡ ನಮ್ ಗೋವಿಗೆ ಕಡಿತಾರೆ, ನಮ್ ತಾಯಿನ ಕಡಿತಾರೆ ಅಂತ ಆದಾಗ ಯಾಕ್ರಿ ನಾವು ಬದುಕಿರ್ಬೇಕು?
ಸೊ ಇಂಥ ಬ್ರಿಗೇಡ್ ನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮೊನ್ನೆ ನಮ್ಮ ಕೆ ಎಸ್ ಈಶ್ವರಪ್ಪನವರು ಏನ್ ಮಾತಾಡ್ತಾರೆ ಅಂದ್ರೆ, ತಾವು ನೋಡಿ ಗಮನಿಸಬಹುದು, ಯಾರು ಗೋವುಗಳನ್ನ ಕತ್ತರಿಸ್ತಾರೆ, ಯಾರು ಗೋವುಗಳನ್ನ ಕತ್ತರಿಸ್ತಾರೆ ಅಂತವರನ್ನ ಸುಮ್ಮನೆ ಬಿಡಬಾರ್ದು.
ಇಷ್ಟು ಜನ ಸಾಧು ಸಂತರು ಆ ಕಡೆ ಈ ಕಡೆ ಎಲ್ಲ ಕೂತಿರೋರು
ಯಾರು ಗೋವುಗಳನ್ನ ಕತ್ತರಿಸ್ತಾರೆ ಅವರ ವಿರುದ್ಧವೇ ಅವರು ಹರಿತವಾದ ತಲವಾರು ತಗೊಂಡು ಅವರನ್ನ ಕೈಯನ್ನು ಕತ್ತರಿಸಬೇಕು ಅಂತ ಹೇಳಿದ್ದು ಕೆ ಎಸ್ ಈಶ್ವರಪ್ಪನವರು.
ಒಂದು ಕಾರ್ಯಕ್ರಮಕ್ಕೋಸ್ಕರ ಬಂದಿಲ್ಲ, ನಮ್ಮನ್ನ ಜಾಗೃತಿ ಮಾಡಕ್ ಬಂದಿದ್ದಾರೆ. ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ತೇನೆ, ನಾವು.
ಬಹುಶಃ ಯಾಕೆ ಈ ರೀತಿಯಾಗಿ ಕೆ ಎಸ್ ಈಶ್ವರಪ್ಪನವರು ಈ ರೀತಿ ಹೇಳ್ತಾರಪ್ಪ ಅಂದ್ರೆ, ಬಹುಶಃ ಕರ್ನಾಟಕದಲ್ಲಿ ಕಾಂಗ್ರೆಸ್ ತನ್ನ ಅಧಿಕಾರದಲ್ಲಿ ನೇರವಾಗಿ ಮುಸ್ಲಿಮರನ್ನ ತುಷ್ಟೀಕರಣ ಮಾಡ್ತಾ ಇದೆ. ಇವತ್ತು ನೋಡ್ಬೋದು ಬೆಂಗಳೂರಲ್ಲಿ ಏನೆಲ್ಲ ಪ್ರಕರಣ ನಡೀತಾ ಇದೆ ನೋಡಿ. ಇತ್ತೀಚೆಗೆ ಬೆಂಗಳೂರಿನ ಚಾಮರಾಜಪೇಟೆಯ ವಿನಾಯಕ ನಗರದಲ್ಲಿ ನಡೆದಂತ ಗೋಮಾತೆಯ ಕೆಚ್ಚಲನ್ನ ಕೊಯ್ದು ಅದಕ್ಕೆ ಚಿತ್ರಹಿಂಸೆ ಮಾಡಿದ್ದು ಘಟನೆ ನೋಡ್ಬೋದು ಮತ್ತು ಆಕಳನ ಬಾಲವನ್ನ ಕತ್ತರಿಸಿದ್ದು ನೋಡ್ಬೋದು ಮತ್ತು ಆಕಳ ಕಾಲನ್ನ ಕತ್ತರಿಸುವುದು ಕೂಡ ಇವತ್ತು ಕರ್ನಾಟಕದಲ್ಲಿ ನೋಡ್ಬೋದು. ಹಾಗೆ ಇನ್ನೊಂದು ವಿಚಾರ ಕೆ ಎಸ್ ಈಶ್ವರಪ್ಪನವರು ಪ್ರಸ್ತಾಪ ಮಾಡ್ತಾರೆ. ಏನಂತ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ, ಅವರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರ ಬಂದ ಮೇಲೆ ಕೆಲವು ಮುಸ್ಲಿಂ ಪುಂಡರು ಏನ್ ಮಾಡ್ತಿದ್ರು ಅಂದ್ರೆ ಅಂದ್ರೆ ಆಕಳು ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಕರುವಿನ ಜನ್ಮ ನೀಡಬೇಕು, ಕರುವಿಗೆ ಜನ್ಮ ನೀಡಬೇಕು ಅಂತ, ಅಂದ್ರೆ ಗರ್ಭ ಇರುವಂತ ಗರ್ಭ ಧರಿಸಿದಂತಹ ಆಕಳು ಹಸುವಿನ ಕೊಯ್ದು ಅದರಲ್ಲಿರುವಂತಹ ಕರುವಿನ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾರೆ. ಏನಂತ ಬಿಡ್ತಾರೆ? ಯಾರಿಗೆ ನಿಮಗೆ ದನದ ಮಾಂಸ ಬೇಕು, ದನದ ಮಾಂಸ ಬೇಕು, ಅವರು ನಮಗೆ ಸಂಪರ್ಕ ಮಾಡಬೇಕು ಅಂತೇಳಿ ವಾಟ್ಸಪ್ನಲ್ಲಿ ಈ ತರ ಒಂದು ಮೆಸೇಜ್ ಮಾಡ್ತಾರೆ. ಸ್ನೇಹಿತರೆ, ಕರ್ನಾಟಕದಲ್ಲಿ ಏನೆಲ್ಲ ಪ್ರಕರಣಗಳು ನಡೀತಾ ಇದೆ ಅನ್ನೋದ್ರು ಇವತ್ತು ಮೊನ್ನೆ ಈಶ್ವರಪ್ಪ ಹೇಳಿದ್ದಾರೆ. ಯಾರು ಗೋವುಗಳನ್ನ ಈ ರೀತಿಯಾಗಿ ಚಿತ್ರಹಿಂಸೆ ಕೊಡ್ತಾರೆ ಅವರಿಗೆ ನಾವು ಕೂಡ ಸುಮ್ಮನೆ ಬಿಡಬಾರ್ದು. ಕ್ರಾಂತಿವೀರ ಬ್ರಿಗೇಡ್ ಇವತ್ತು ಕರ್ನಾಟಕದಲ್ಲಿ ಉದ್ಘಾಟನೆ ಆಗಿದೆ. ನಾನು ಹೇಳ್ತೀನಿ, ಶಪಥ ಮಾಡ್ತೀನಿ, ಕ್ರಾಂತಿವೀರ ಬ್ರಿಗೇಡ್ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ. ಮತ್ತು ಇದರ ಕೆಲಸ ಏನಪ್ಪಾ ಅಂದ್ರೆ ಜಾತಿಯವನ್ನ ಹಠಾವ್ ಮಾಡಬೇಕು, ಹಿಂದುತ್ವ ಜೋಡಿಸಬೇಕು, ದೇಶವನ್ನ ಜೋಡಿಸಬೇಕು, ಧರ್ಮ ರಕ್ಷಣೆ ಕೆಲಸ ಆಗಬೇಕು ಮತ್ತು ಸುಮಾರು ಸಾವಿರಾರು ಮಠದ ಮಠಾಧೀಶರನ್ನ ಮಠಾಧೀಶರನ್ನ ಒಗ್ಗೂಡಿಸಬೇಕು, ಮಠಗಳನ್ನ ರಕ್ಷಣೆ ಮಾಡಬೇಕು, ಮಠಗಳ ಸ್ವಾಮೀಜಿಗಳನ್ನ ನಾವು ಬೆಂಬಲಿಸಬೇಕು, ಅವರ ರಕ್ಷಣೆಗೆ ಈ ಕ್ರಾಂತಿವೀರ ಬ್ರಿಗೇಡ್ ಇದೆ ಅಂತ ಹೇಳಿ ಇವತ್ತು ಮೊನ್ನೆ ಕೆ ಎಸ್ ಈಶ್ವರಪ್ಪನವರು ಇವತ್ತು ತಮ್ಮ ಭಾಷಣದ ಮೂಲಕ ಜನರಿಗೆ ಒಂದು ಸ್ಪಷ್ಟವಾದ ಸಂದೇಶವನ್ನು ನೀಡಿದ್ದಾರೆ.
ಇದರ ಉದ್ಘಾಟನೆಗೆ
ಸ್ನೇಹಿತರೆ, ನೋಡಬಹುದು ಕೆ ಎಸ್ ಈಶ್ವರಪ್ಪನವರ ಹೇಳಿಕೆಗಳು ಯಾವ ರೀತಿಯಾಗಿದೆ ನೋಡಿ.
ಬಸವೇಶ್ವರರ ಕಲ್ಪಿತ ನಾಯಕ
ಅವರು ಗೋವಿನ ಬಗ್ಗೆ ಅತ್ಯಂತ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಿದ್ದಾರೆ.
Basavan Bagewadi ಆಯ್ಕೆ ಮಾಡಿದರು.
ಸೊ ಇವರನ್ನ ನಾವು ಕೂಡ ಪ್ರತಿಯೊಬ್ಬರು ಬೆಂಬಲಿಸಬೇಕು.
ಆಗ ಬಸವೇಶ್ವರರ ನೇತೃತ್ವದಲ್ಲೇ
ಯಾಕಂದ್ರೆ ಗೋಮಾತೆ ನಮ್ಮ ತಾಯಿ ಇದ್ದಾಗೆ. ಹಾಗಾಗಿ ಗೋವಿನ ಹಾಲು ಯಾರು ಕುಡಿತಾರೆ, ಗೋವುಗಳನ್ನ ಪ್ರತಿಯೊಬ್ಬರು ರಕ್ಷಣೆ ಮಾಡುವಂತ ಕರ್ತವ್ಯ ಇದು, ಮೂಲಭೂತ ಕರ್ತವ್ಯ.
ಆ ಕಾರ್ಯಕ್ರಮ ನಡೆಯಿತು.
ಹಿಂದೂಗಳ ಮೂಲಭೂತ ಕರ್ತವ್ಯ ಅಂದ್ರೆ ಗೋಮಾತೆಯನ್ನ ರಕ್ಷಣೆ ಮಾಡುವುದು.
ಅನುಭವ ಮಂಟಪದಲ್ಲಿ
ಸರ್ಕಾರ ಗೋಹತ್ಯೆ ನಿಷೇಧ ಮಾಡಿದ್ರು ಕೂಡ ಈ ರೀತಿಯಾಗಿ ಅಕ್ರಮವಾಗಿ ಗೋವುಗಳನ್ನ ತುಂಬಿಕೊಂಡು ಗೋವನ್ನ ಸಾಗಾಟ ಮಾಡ್ತಿರುವಂತ ಪ್ರಕರಣಗಳು ಇವತ್ತು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳಕಿಗೆ ಬಂದಿದೆ.
ಎಲ್ಲ ಸಮಾಜದ ಹಿಂದುಳಿದವರು, ದಲಿತರು, ಮುಂದುವರೆದವರು, ಪಟೇಲರು, ಅವರು ಎಲ್ಲರೂ ಕೂಡಿ.
ಅದೇ ಕಾರಣ ಅದಕ್ಕೆ ಯಾರು ಈ ರೀತಿಯಾಗಿ ಗೋವುಗಳನ್ನ ಚಿತ್ರಹಿಂಸೆ ಮಾಡ್ತಾರೆ, ಯಾರು ಗೋವುಗಳನ್ನ ಕತ್ತರಿಸ್ತಾರೆ, ಆ ಗೋ ಹಂತಕರಿಗೆ ಅವರ ತಲವಾರಿಂದ ತಗೊಂಡು ಅವರ ಕೈಯನ್ನ ಕತ್ತರಿಸಬೇಕಂತ ಹೇಳಿದ್ದು ಮಾನ್ಯ ಕೆ ಎಸ್ ಈಶ್ವರಪ್ಪನವರು. ಸ್ನೇಹಿತರೆ, ತಮಗೆ ಸ್ಪಷ್ಟವಾಗಿ ಹೇಳ್ತೀನಿ, ಯಾರು ಕೆ ಎಸ್ ಈಶ್ವರಪ್ಪನವರ ಮಾತನ್ನ ತಾವು ಬೆಂಬಲಿಸ್ತೀರಾ, ದಯವಿಟ್ಟು ತಾವು ಈ ವಿಡಿಯೋನ ಎಲ್ಲಾ ಕಡೆ ಶೇರ್ ಮಾಡಿ, ತಾವು ಕೂಡ ಸಪೋರ್ಟ್ ಮಾಡ್ಬೇಕು. ಯಾಕಂದ್ರೆ ಗೋಮಾತೆ ನಮ್ಮ ತಾಯಿ ಇದ್ದ ಹಾಗೆ ನಮ್ಮ ತಾಯಿಯನ್ನ ಮತ್ತು ನಮ್ಮ ದೇಶವನ್ನ ರಕ್ಷಣೆ ಮಾಡೋದು ಪ್ರತಿಯೊಬ್ಬ ಹಿಂದೂಗಳ ಆದ್ಯ ಕರ್ತವ್ಯ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾವು ದೇಶ ಸೇವೆ ಮತ್ತು ಧರ್ಮ ರಕ್ಷಣೆ ಮಾಡ್ಬೇಕಂತ ಹೇಳಿದ್ದು ಮಾನ್ಯ ಕೆ ಎಸ್ ಈಶ್ವರಪ್ಪನವರು. ನಾವು ಕೂಡ ಕ್ರಾಂತಿವೀರ ಬ್ರಿಗೇಡ್ಗೆ ಸಂಪೂರ್ಣವಾಗಿ ಸಹಕಾರ ಮತ್ತು ಸಹಾಯ ಮಾಡೋಣ, ಅದನ್ನ ಬೆಳೆಸೋಣ. ಅದು ಕೂಡ ನಾವು ದೇಶ ಮತ್ತು ಧರ್ಮದ ಹಾಗೆ ದುಡಿಯೋಣ ಅಂತೇಳಿ ಈ ಮಾತಿಗೆ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಎಲ್ಲ ಕಡೆ ಶೇರ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ವಂದೇ ಮಾತರಂ.